ಎಲ್ರಿಗೂ ನಮಸ್ಕಾರ ಸಿನಿಮಾ ಒಪ್ಕೊಳ್ಳೋದಕ್ಕೆ ತುಂಬ ದೊಡ್ಡ ಕಾರಣ ಏನು ನನಗೆ ಬೇಕಾಗಿರಲಿಲ್ಲ ಈ ಸಿನಿಮಾದಲ್ಲಿ ನನಗೆ ಪಾತ್ರ ಹೇಳೋದಕ್ಕೆ ರೋಹಿತ್ ಸರ್ ಅವರು ಕಾಲ್ ಮಾಡಿದ್ರು ರೋಹಿತ್ ಸರ್ ಅವರು ಕಾಲ್ ಮಾಡ್ತಿದ್ದಂಗೆ ಹೇಳಿದೆ ಈ ಪಾತ್ರನೇ ಹೇಳಬೇಕಾಗಿಲ್ಲ ನೀವು ಡೈರೆಕ್ಟರ್ ಅಂತ ಗೊತ್ತಾದ ಮೇಲೆ ಅಂತ ಅವರ ಸಿನಿಮಾ ಅಲ್ಲಿ ನಾನು ಅಭಿನಯಿಸಿದ್ದೀನಿ ರತನ್ ಪ್ರಪಂಚ ಅದಾದ ನಂತರ ನಾನು ಕೇವಲ ಕಲಾವಿದೆಯಾಗಿ ಇರಲಿಲ್ಲ ನಾನು ಅವರ ಅಭಿಮಾನಿಯಾಗಿದ್ದೆ ಅಂಥ ಒಳ್ಳೆಯ ನಿರ್ದೇಶಕರವರು ರೋಹಿತ್ ಅವರು ಅವರು ಒಂದು ಚಿತ್ರವನ್ನು ಆರಿಸ್ಕೊಂಡಿದ್ದಾರೆ ಅಂದರೆ ಆಮೇಲೆ ಅವರದು ನನಗೆ ತುಂಬ ಇಷ್ಟವಾಗುವುದು ಅವರ ಕಲ್ಪನೆಯಲ್ಲಿ ಪ್ರತಿಯೊಂದು ಪಾತ್ರಗಳಿಗೂ ಈ ಥರದೊಬ್ಬ ಪಾತ್ರಧಾರಿ ಸೂಟ್ ಆಗ್ತಾರೆ ಅಂತ ಅವ್ರು ಆಯ್ಕೆ ಮಾಡ್ತಾರಲ್ಲ ಅದೇ ಅವ್ರ ಯು ಎಸ್ ಬಿ ಅಂತ ನನಗೆ ಅನ್ಸುತ್ತೆ ಬೇರೆ ಯಾರು ಕಲ್ಪನೆನೇ ಮಾಡಿರಲ್ಲ ಆ ಥರದ ಪಾತ್ರಗಳನ್ನ ಇವ್ರು ಮಾಡಬಹುದು ಅಂತ ಆ ಥರದ ಪಾತ್ರಗಳನ್ನ ಅವರು ಆಯ್ಕೆ ಮಾಡ್ತಾರೆ ಹಾಗಾಗಿ ನಾನು ಈ ಪಾತ್ರ ಮಾಡ್ತೀನಿ ಅಂತ ನಾನು ನೋಡ್ಕೊಂಡೆ ಅದಾದ್ಮೇಲೆ ನೆಕ್ಸ್ಟ್ ಒಂದು ಹಂತ ಇದೆ ಡೈರೆಕ್ಟರ್ ಕತೆ ಒಪ್ಸಿದ ಮೇಲೆ ನೆಕ್ಸ್ಟ್ ಒಂದು ಸ್ಟೇಜ್ ಇದೆಯಲ್ಲ ಯಾರು ಹೇಳಿ ಪ್ರೊಡ್ಯೂಸರ್ ಫೋನ್ ಮಾಡ್ತಾರೆ ತುಂಬಾ ಜಾಣ್ಮೆಯಿಂದ ಈ ಮೂರು ಜನ ಒಬ್ಬರನ್ನ ಆ ಕೆಲಸ ಮಾಡಕ್ ಬಿಟ್ಟಿದ್ರು ಅದು ಜಯಣ್ಣ ಅಣ್ಣವ್ರು ಕೊಡ್ಬಾರ್ದು ಹಾಗೆ ನಮ್ಮ ಅಣ್ಣ ತುಂಬಾ ಇಂಟ್ರೊಡಕ್ಷನ್ ಕೊಟ್ಟಿದ್ದ ಇವ್ರ ಬಗ್ಗೆ ಅಣ್ಣಗೆ ತುಂಬಾ ಪ್ರೀತಿ ಇರುವಂತ ಒಬ್ಬ ನಿರ್ಮಾಪಕರು ಹಾಗಾಗಿ ಎರಡು ಬಹುಶಃ ಡೈರೆಕ್ಟರ್ ಕತೆ ಹೇಳೋದು ಎಷ್ಟು ಲೆಂತಿ ಇತ್ತು ಅದಕ್ಕಿಂತ ಕಡಿಮೆ ಇತ್ತು ನಾನು ಅಷ್ಟು ಪ್ರೀತಿಯಿಂದ ನಮ್ಮನ್ನ ಆ ಸಿನಿಮಾ ಒಳಗಡೆ ಬರ್ ಮಾಡ್ಕೊಂಡ್ರು ಆ ಹಿರಿತನ ಇದೆಯಲ್ಲ ಬಹುಶಃ ಮಾಸ್ತಿ ಅವ್ರು ಹೊಟ್ಟೋದ್ರ ಸಿನಿಮಾ ಒಪ್ಪಿಸ್ಬೇಕಾದ್ರೆ ಅವ್ರದೊಂದು ಚೌಕಟ್ಟಿನಲ್ಲಿ ನಮ್ ಸಿನ್ಮಾ ಒಪ್ಪಿಸ್ಬೇಕಾದ್ರೆ ಕೆಲವು ಮಾತ್ಗಳು ಹೇಳ್ತಾರಲ್ಲ ಮಾಸ್ತಿ ಮಾಸ್ತಿಯವ್ರ ಡೈಲಾಗಿಂತ ಮಸ್ತ ಆಗಿತ್ತು ನನಗೆ ಎರಡು ಮಾತು ನಾವು ನೆಕ್ಸ್ಟ್ ಮಾತಾಡಕ್ ನಮಗ್ ಚಾನ್ಸ್ ಇರ್ಲಿಲ್ಲ ಅವ್ರು ಏನೋ ಒಂದು ಹೇಳ್ತಾರೆ ಆಯ್ತು ಸರ್ ಅಂತ ನಾವು ಒಪ್ಕೊಂಡ್ಬಿಡ್ಬೇಕು ಅಷ್ಟು ಒಳ್ಳೆ ಪದಗಳನ್ನ ಜೋಡಿಸಿ ಅವರು ನನ್ನ ಈ ಸಿನಿಮಾಗೆ ಒಪ್ಸಿದ್ರು ಅದಾದ್ಮೇಲೆ ನನ್ನ ಪಾತ್ರ ಅದು ಅವ್ರ ಕಂಡಂತ ಕನ್ಸು ಪಾತ್ರ ಪುಟ್ಟದು ದೊಡ್ಡದು ಅಂತ ನಾನು ಅನ್ಕೊಳ್ಳಲ್ಲ ನಾನು ಇಂಡಸ್ಟ್ರಿಗೆ ಬಂದು ಮೂವತ್ತೈದು ವರ್ಷ ಆಯ್ತು ಇವತ್ತಿಗೂ ಕೂಡ ಇವತ್ತಿನ ಈ ವರ್ಷ ನನ್ನ ಎರಡು ಸಿನಿಮಾ ಸಕ್ಸಸ್ಫುಲ್ ಆಗಿದೆ ಆ ಸಿನಿಮಾದಲ್ಲಿ ನಾನು ಇದ್ದೀನಿ ಅಂದರೆ ನನಗೆ ತುಂಬಾ ಹೆಮ್ಮೆಯ ವಿಚಾರ ಹಾಗಾಗಿ ನನ್ನ ಯಾವುದೇ ಪ್ರೀ ಪಾತ್ರಕ್ಕೆ ನನ್ನನ್ನು ಕರೆದ್ರೆ ನಾನು ಮೊದಲು ನಾನು ಕನ್ಸ್ಕೊಳ್ತೀನಿ ಯಾಕಂದ್ರೆ ಇಂಡಸ್ಟ್ರಿಗೆ ಬರುವ ಹೊಸದ್ರಲ್ಲಿ ನಮ್ಮ ತಂದೆ ನಮ್ಮ ತಾಯಿ ಒಂದು ಪುಟ್ಟ ಪಾತ್ರಕ್ಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ರು ಕನಿಷ್ಕ ಹೋಟ್ಲಲ್ಲೆಲ್ಲ ಓಡಾಡಿಕೊಂಡು ನಮ್ಮ ತಂದೆ ನಮ್ಮ ಫೋಟೋ ಇಟ್ಕೊಂಡು ಆ ಪ್ರೀತಿ ಆ ಗೌರವ ಆ ಪಾತ್ರದ ಮೇಲೆ ಇವತ್ತೂ ನನಗಿದೆ ಹಾಗಾಗಿ ಯಾರಾದರೂ ನಾನು ಪಾತ್ರ ಕೊಡ್ತೀನಿ ಅಂತ ಬಂದಾಗ ಪಾತ್ರ ಹೇಗಿದೆ ಚಿಕ್ಕದ ದೊಡ್ಡದ ನಾನು ನೋಡೋದೇ ಇಲ್ಲಮ್ಮ ಅವಕಾಶ ಅನ್ನೋದೇ ತುಂಬ ದೊಡ್ಡದು ಅಂತ ನಾನು ಭಾವಿಸಿ ಒಂದು ಸಿನಿಮಾದಲ್ಲಿ ನಾನು ಅಭಿನಯಿಸ್ತೀನಿ ಮೂರು ಜನ ನಿರ್ಮಾಪಕರು ಈ ಸಿನಿಮಾಗೆ ತುಂಬಾ ಖುಷಿ ಆಯಿತು ಕಾರ್ತಿಕ್ ಅವರು ಜಯಣ್ಣ ಅವರು ಆಮೇಲೆ ಅಶ್ವಿನಿ ಅಶ್ವಿನಿಯವರು ನನಗೆ ಒಂಥರ ಏನಾಗಿದೆ ನಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿದ್ದೆ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಅಪ್ಪಾಜಿಯವರ ಬ್ಯಾನರಲ್ಲಿ ಹೇಗೆ ಅವರು ಅವರ ಕನಸುಗಳನ್ನು ನಾನು ಅನಿಸ್ ಮಾಡಿದ್ರು ಅದಾದ ನಂತರ ಅರುಂಧತಿ ನಾಗವ್ರು ಶಂಕರ್ನಾಗ ಅವರ ಕನಸುಗಳನ್ನು ನನಸು ಮಾಡ್ತಾ ಇದ್ದಾರೆ ಹಾಗೇನೆ ಅಪ್ಪ ಅವರು ಕಂಡಂತಹ ಕನಸುಗಳಿಗೆ ಅಶ್ವಿನಿಯವರೇ ಕಣ್ಣು ಅಂತ ನಾನು ಅನ್ಕೊಳ್ತೀನಿ ನಿಮ್ಮ ಮೂಲಕ ಎಲ್ಲ ಕನ್ಸ್ಕೊಳ್ಳೋದು ನನ್ನ ಸಾಗಿ ಸಿನಿಮಾದಲ್ಲಿ ಅದ್ಭುತವಾದಂತ ಕಲಾವಿದರನ್ನ ಸೇರ್ಸಿದ್ದಾರೆ ಆಮೇಲೆ ನಮ್ಮ ಸಿನಿಮಾ ನಾನು ಮುಂಚೆ ನಾನು ಡೈರೆಕ್ಟ್ರಿಗೆ ಅಭಿಮಾನಿ ಸಿನಿಮಾ ನೋಡಿದ್ಮೇಲೆ ಮತ್ತೊಬ್ಬರಿಗೆ ಅಭಿಮಾನಿ ಅದೇ ಅದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಂತ ಅದ್ಭುತವಾದಂತ ಹಾಡನ್ನು ಕೊಟ್ಟರು ಈ ಸಿನಿಮಾಗೆ ನೀವು ತುಂಬಾ ದೊಡ್ಡ ಜೀವಾಳ ಅಂತ ನಾನು ಹೇಳ್ತೀನಿ ಇವತ್ತು ಒಂದು ಸಿನಿಮಾ ಮಾಡೋದಕ್ಕೆ ಎಷ್ಟು ದಿನಗಳನ್ನ ಕಲಾವಿದ ಅಂದ್ರೆ ಹೀರೋ ಹೀರೋಯಿನ್ ಕೊಡ್ತಾರೋ ಅದಕ್ಕಿಂತ ಹೆಚ್ಚು ಸಮಯ ಪ್ರಮೋಷನ್ಗೆ ಅಂತ ಕೊಡಬೇಕಾಗತ್ತೆ ಆದರೆ ನೀವು ಕೊಟ್ಟಂತ ಎರಡು ಸಾಂಗ್ ಇದೆಯಲ್ಲ ಬಹುಶಃ ಅವರ ಜವಾಬ್ದಾರಿಯನ್ನ ಕೆಲಸವನ್ನ ನಿಮ್ಮ ಆ ಎರಡು ಸಾಂಗ್ ಮಾಡ್ತೀನಿ ಅಂತ ಹೇಳ್ತೀನಿ ಅಷ್ಟು ಅದ್ಭುತವಾದಂಥ ಪ್ರಮೋಷನ್ ಕೊಡ್ತು ಈ ಸಿನಿಮಾಗೆ ಆ ಸಾಂಗ್ ಪ್ರತಿಯೊಬ್ಬ ಕಲಾವಿದರು ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಮುದ್ದಾದಂಥ ಕನ್ನಡಿ ತಿಯರು ಇಬ್ಬರು ಸಂಪದ ಮತ್ತು ಸಜ್ಜನ ಅವರು ತುಂಬ ಕಾಣ್ತೀರಾ ಕಾಣ್ತೀರ ಇವರು ಅವು ಸಿನಿಮಾಗಳಲ್ಲಿ ಜೊತೆಗೆ ಅಭಿನಯಿಸಬೇಕಾದ್ರೆ ನನಗೆ ಅನಿಸ್ತಾ ಇತ್ತು ಆ ಪಾತ್ರದ ಹೆಸರು ಮುತ್ತು ಅಂತ ಡೈರೆಕ್ಟರ್ ಬಹುಶಃ ಆ ಪಾತ್ರಕ್ಕೆ ಮಾತ್ರ ಇಟ್ಟಿದ್ದು ಅಂತ ನನಗನಿಸಲ್ಲ ಕನ್ನಡ ಚಿತ್ರರಂಗಕ್ಕೆ ಒಂದು ಮುತ್ತನ್ನು ಕೊಟ್ಟಿದ್ದೀರಾ ಸರ್ ಅಲ್ಲಿ ಹೋಗಿ ತುಂಬ ಒಳ್ಳೆಯ ಪೊಟೆನ್ಷಿಯಲ್ ಇರುವಂತಹ ಕಲಾವಿದ ಅಂತ ಅನಿಸುತ್ತೆ ಅವ್ರಿಗೂ ಅಷ್ಟೇ ಯಾರಿಗೂ ಯಾವ ಹೆಸರು ಕೀರ್ತಿಯೂ ಯಶಸ್ಸು ಸುಲಭವಾಗಿ ದಕ್ಕಿದಂತ ಇತಿಹಾಸವೇ ಇಲ್ಲ ಅದರ ಪ್ರಾಮುಖ್ಯತೆ ಯುವ ಅವರಿಗೆ ಗೊತ್ತಿತ್ತು ಆ ತುಡಿತನ ನಾನು ಪ್ರತಿ ಪ್ರತಿಯೊಂದು ಶಾರ್ಟ್ಗಳಲ್ಲಿ ಒಂದು ಫ್ರೇಮ್ಗಳಲ್ಲಿ ನಾನು ನೋಡ್ತಾ ಇದ್ದೆ ಆ ಹಾರ್ಡ್ ವರ್ಕ್ ಇದೆಯಲ್ಲ ಖಂಡಿತವಾಗ್ಲೂ ಭಗವಂತ ಅದಕ್ಕೆ ಕೈ ಹಿಡಿದೇ ಹಿಡಿತಾನೆ ಆ ಅನ್ಸೋದು ಲಕ್ ಅಂದ್ರೆ ಏನು ಅಂತಂದ್ರೆ ಪ್ರತಿಭೆ ಮತ್ತು ಅವಕಾಶ ಇವೆರಡೂ ಸೇರಿದಾಗ ಮಾತ್ರ ಅದು ಒಂದು ಯಶಸ್ಸು ಅಂತ ಕಾಣುತ್ತೆ ಆ ಪ್ರತಿಭೆ ಅವರಲ್ಲಿತ್ತು ಈ ಥರದ ಒಳ್ಳೆಯ ಸಿನಿಮಾ ಅವಕಾಶ ಅವ್ರಿಗೆ ಸಿಕ್ತು ಹಾಗಾಗಿ ಎಕ್ಕ ಸಿನಿಮಾ ಇವತ್ತು ಇಷ್ಟು ದೊಡ್ಡ ಯಶಸ್ಸಾಗಿದೆ ಅಂತ ನಾನು ಅಂದ್ಕೊಳ್ತೀನಿ ಡೈರೆಕ್ಟರ್ ಸರ್ ಯುವ ಅವ್ರಿಗೂ ಮತ್ತೆ ಪ್ರತಿಯೊಬ್ಬರು ಪೂರ್ಣಚಂದ್ರ ಅವರು ಸರ್ ಎಪ್ಪ ನಂಗೆ ಸಿಕ್ಕಾಬೇ ಇಷ್ಟಪಟ್ಟೆ ಅವರ ಸ್ಕ್ರೀನ್ ಪ್ರೆಸೆನ್ಸ್ನ ಅವರು ಎಲ್ಲರೂ ಕೂಡ ಆ ಪುಟ್ಟು ಮಗುವಿಂದ ಹಿಡಿದು ನಿಮ್ಮ ಈ ಪಾತ್ರಗಳ ಆಯ್ಕೆ ತುಂಬಾ ಅದ್ಭುತವಾಗಿತ್ತು ಈ ಸಿನಿಮಾಗೆ ಇಡೀ ಪ್ರೇಕ್ಷಕರ ವರ್ಗದವರು ಆ ಕೊಟ್ಟಂತಹ ಪ್ರೋತ್ಸಾಹ ನಿಜಕ್ಕೂ ತುಂಬಾನೇ ಖುಷಿ ಆಗುತ್ತೆ ತುಂಬಾ ಪ್ರಾಮಿಸಿಂಗ್ ಆಗಿ ಈ ಸಿನಿಮಾ ಮುಹೂರ್ತದಲ್ಲೇ ಟೈಮ್ ಕೊಟ್ಟಿದ್ರು ಇಂತ ದಿನಕ್ಕೆ ನಾನು ಈ ಸಿನಿಮಾನ ರಿಲೀಸ್ ಮಾಡ್ತೀನಿ ಅಂತ ಸಾಮಾನ್ಯವಾಗಿ ಎಲ್ಲ ನಿರ್ಮಾಪಕರು ಕೇಳ್ಕೊಳ್ತಾ ಇರ್ತಾರೆ ಹೇಳ್ರಿ ಒಂಬತ್ತು ತಿಂಗಳಲ್ಲಿ ಒಂದ್ ಮಗು ಜೀವನೇ ಕೊಡ್ಬೋದು ಒಂದ್ ಸಿನಿಮಾನ ತೆರೆ ತಗೊಂಡ್ ಬರಕ್ ಎಷ್ಟು ದಿನ ಮಾಡ್ತೀರಾ ಅಂತ ಕೇಳ್ತಾರೆ ಬಟ್ ಇವರು ಏಳೇ ತಿಂಗಳಿಗೆ ಈ ಸಿನಿಮಾನ ತೊಗೊಂಡ್ ಬಂದಿದ್ದಾರೆ ಸರ್ ನೀವು ಎಷ್ಟು ಜನಕ್ಕೆ ಜೀವ ಕೊಟ್ಟರು ಎಕ್ವ ಗೊತ್ತಿಲ್ಲ ಒಂದ್ ಮೂರ್ ಜೀವ ಉಳಿಸಿದ್ರಾ ಬೇಗ ಸಿನಿಮಾ ತಗೊಂಡ್ಬಾರ ಈ ಥರದ ಒಂದು ಟ್ರೆಂಡ್ ಸಿನಿಮಾಗಳಲ್ಲಿ ಹುಟ್ಕೊಳ್ಳಿ ಹೆಚ್ಚೆಚ್ಚು ಸಿನಿಮಾ ಈ ತರ ಬಂದ್ರೇನೆ ಇನ್ನೂ ಒಂದಿಷ್ಟು ಲವಲವಿಕೆಯಿಂದ ಚಿತ್ರರಂಗ ಇರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮೆಲ್ಲ ಟೀಮ್ಗೂ ಕಂಗ್ರ್ಯಾಚುಲೇಷನ್ಸ್ನ ಹೇಳ್ತಾ ಈ ಅವಕಾಶಕ್ಕೆ ಎಲ್ಲ ಮೂರು ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನನ್ನ ಪ್ರೀತಿಯ ಧನ್ಯವಾದಗಳನ್ನ ತಿಳಿಸ್ತೀನಿ ಎಲ್ಲ ಮಾಧ್ಯಮದವರಿಗೆ ಕನ್ನಡದ ಅಭಿಮಾನಿಗಳಿಗೆ ನಿಮ್ಮ ಆಶೀರ್ವಾದ ಸದಾ ಹೀಗೆ ಕನ್ನಡದ ಸಿನಿಮಾಗಳನ್ನೇ ಇರಲಿ ಥಿಯೇಟ್ರ್ಗೆ ಹೋಗಿ ಸಿನಿಮಾನ ನೋಡಿ ಅಂತ ಕೇಳ್ಕೊಳ್ತಾ ಒಂದು ಸರಿಯಾಗಿ ಥ್ಯಾಂಕ್ ಯು ಸರ್ ಮಚ್ ಯು